ಸೌಹಾರ್ದ ಪರಂಪರೆ ಮತ್ತು ಸಮಕಾಲೀನತೆ ಕುರಿತು ಸೌಹಾರ್ದ ಕರ್ನಾಟಕದಿಂದ ರಾಜ್ಯ ಸಮಾವೇಶ ನಡೆಸಲಾಯಿತು. ಸಮಾವೇಶದಲ್ಲಿ ವಿಶ್ರಾಂತಿ ನ್ಯಾಯಮೂರ್ತಿ ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸ್ ಭಾಗವಹಿಸಿ ಮಾತನಾಡಿದರು.
ಭಾರತ ದೇಶದಲ್ಲಿ ಅನೇಕ ಧರ್ಮಗಳಿವೆ, ಅನೇಕ ಜಾತಿಗಳು, ಉಪಜಾತಿಗಳಿವೆ. ಎಲ್ಲ ಧರ್ಮದ ಜಾತಿಯ ಜನ ಈ ದೇಶದಲ್ಲಿ ನಾವು ಒಟ್ಟಿಗೆ ಬಾಳಿದ್ದೀವಿ. ಒಬ್ಬರ ಬದುಕಿನ ಹೋರಾಟದಲ್ಲಿ ಮತ್ತೊಬ್ಬರು ಭಾಗಿಯಾಗಿದ್ದಾರೆ. ಎಲ್ಲರೂ ಸೇರಿ ಈ ದೇಶನ ಕಟ್ಟಿದ್ದೀವಿ. ಎಲ್ಲ ಧರ್ಮದ ಎಲ್ಲ ಜಾತಿಯ ಜನ ಭುಜಕ್ಕೆ ಭುಜ ಕೊಟ್ಟು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದೆ. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೇವಲ ಹಿಂದೂಗಳ ರಕ್ತ ಮಾತ್ರ ಅಲ್ಲ, ಮುಸಲ್ಮಾನರ, ಕ್ರೈಸ್ತರ, ಸಿಖ್ಖರ, ಬೌದ್ಧ, ಜೈನರ ರಕ್ತವೂ ಹರಿದಿದೆ. ಅವರೆಲ್ಲ ತ್ಯಾಗ ಬಲಿದಾನಗಳ ಪರಿಣಾಮವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸ್ವತಂತ್ರವಾದಂತಹ ಭಾರತ ಸ್ವತಂತ್ರ ಹೋರಾಟದ ಗುರಿಗಳನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಒಂದು ಸಂವಿಧಾನದ ಅವಶ್ಯಕತೆ ಬಂತು. ಜಗತ್ತಿನಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಒಪ್ಪಿ ಭಾರತ ಗಣರಾಜ್ಯ ಆಯಿತು. ಈ ಎಪ್ಪತ್ತೈದು ವರ್ಷಗಳಲ್ಲಿ ಈ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಎಲ್ಲ ಧರ್ಮದ ಜಾತಿಯ ಜನ ಒಂದಷ್ಟು ಕನಿಷ್ಠ ಹಕ್ಕುಗಳನ್ನು ಅನುಭವಿಸ್ತಾ ಬಂದಿದ್ದಾರೆ. ಜಾತಿ ಭೇದವಿಲ್ಲದ, ಧರ್ಮ ಭೇದವಿಲ್ಲದ, ಭಾಷಾ ಭೇದವಿಲ್ಲದ, ಲಿಂಗ ಭೇದವಿಲ್ಲದ ಎಲ್ಲ ಜನರಿಗೆ ಮತದಾನದ ಹಕ್ಕನ್ನು ನೀಡಿದ್ದಾರೆ. ಎಲ್ಲರೂ ಸಮನಾಗಿ ಮೂಲಭೂತ ಹಕ್ಕುಗಳನ್ನು ಪಡೆಯಬಹುದು ಅಂತ ತಿಳಿಸಿದ್ದಾರೆ. ಎಲ್ಲ ಜನರು ಕೂಡ ಈ ದೇಶದಲ್ಲಿ ನೆಮ್ಮದಿಯಿಂದ, ಸ್ವತಂತ್ರವಾಗಿ, ಸಮಾನತೆಯಿಂದ, ಭಾತೃತ್ವದಿಂದ ಬದುಕಬೇಕು ಅಂತ ಸಂವಿಧಾನದ ಆಶಯವಾಗಿದೆ. ಇದರ ಪರಿಣಾಮವಾಗಿ ಭಾರತ ಗಣರಾಜ್ಯ ಇದ್ದ ಈ ಎಪ್ಪತ್ತೈದು ವರ್ಷಗಳಲ್ಲಿ ನಾವೊಂದಷ್ಟು ಸಾಧನೆ ಮಾಡಿದ್ದೀವಿ. ಈ ಎಲ್ಲ ಸಾಧನೆ ಹಿಂದೆ ಭಾರತದ ಸಂವಿಧಾನದ ಮೂಲ ಆಶಯಗಳಿವೆ ಅಂತಕ್ಕಂಥ ಸತ್ಯನ ನಾವ್ಯಾರೂ ಮರೆಯಬಾರದು. ಆದರೆ ಇವತ್ತು ಭಾರತದ ಸಂವಿಧಾನಕ್ಕೆ ಧಕ್ಕೆ ಬಂದಿದೆ, ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬಂದಿದೆ, ನಮ್ಮೆಲ್ಲರ ಹಕ್ಕುಗಳಿಗೆ ಧಕ್ಕೆ ಬಂದಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಈ ಧಕ್ಕೆ ಯಾರಿಂದ ಬಂದಿದೆ ಅಂತಕ್ಕಂಥ ಯೋಚನೆ ಮಾಡಿದಾಗ ಭಯೋತ್ಪಾದನೆಯಿಂದ ಬಂದಿದೆ, ಕೋಮುವಾದದಿಂದ ಬಂದಿದೆ, ಮೂಲಭೂತವಾದದಿಂದ ಬಂದಿದೆ, ಭ್ರಷ್ಟಾಚಾರದಿಂದ ಬಂದಿದೆ, ಅಪರಾಧೀಕರಣದಿಂದ ಬಂದಿದೆ, ಅತಿಯಾದ ವ್ಯಾಪಾರೀಕರಣದಿಂದ ಬಂದಿದೆ ಮತ್ತು ಸಾಂಸ್ಕೃತಿಕ ದಿವಾಳಿತನದಿಂದ ಬಂದಿದೆ. ಇವೆಲ್ಲವೂ ಮುಖ್ಯನೇ. ಆದರೆ ಇವತ್ತು ನಾವು ಸೌಹಾರ್ದತೆಯನ್ನು ಮಾತಾಡಬೇಕು ಅಂತ ಬಂದಾಗ ಇವತ್ತು ಕೋಮು ಸೌಹಾರ್ದತೆ ಅನ್ನೋದು ಬಹಳ ಮುಖ್ಯವಾಗಿ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಬರಗೂರ್ ಅವರು ಹೇಳಿದಂಗೆ ಸಮಾನತೆ ಮತ್ತು ಸೌಹಾರ್ದತೆ is inseparable ಅಂತ. ಅದರ ಜೊತೆಗೆ ಇನ್ನೊಂದು ಹೇಳಬೇಕಾಗತ್ತೆ, ಅದು ನಮ್ಮ ಸಂವಿಧಾನದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭಾತೃತ್ವ ಕೂಡ they are inseparable. Ambedkar ಅವರು ಅನೇಕ ಸಂದರ್ಭಗಳಲ್ಲಿ ಮುಖ್ಯವಾಗಿ ಸರ್ ಕರಡು ಸಂವಿಧಾನವನ್ನ ಭಾರತ ಸರ್ಕಾರದ ಅಂಗೀಕಾರಕ್ಕೆ ಮಂಡಿಸಿದಾಗ ಹೇಳಿರ್ತಕ್ಕಂಥ ಎಚ್ಚರಿಕೆ ಮಾತು ಲಿಬರ್ಟಿ, ಈಕ್ವಾಲಿಟಿ ಅಂಡ್ ಫೆಟರ್ನಿಟಿ ಅಂತಕ್ಕಂಥದ್ದು they are inseparable. ಒಂದನ್ನು ಹೊರತುಪಡಿಸಿ ಮತ್ತೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಸ್ವಾತಂತ್ರ್ಯಕ್ಕೂ ಧಕ್ಕೆ ಬಂದಿದೆ, ನಮ್ಮ ಸಮಾನತೆಗೆ ಧಕ್ಕೆ ಬಂದಿದೆ, ನಮ್ಮ ಭಾತೃತ್ವಕ್ಕೆ ಧಕ್ಕೆ ಬಂದಿದೆ. ಆದರೆ ನಾವೆಲ್ಲ ಸೈಲೆಂಟ್ ಆಗಿಲ್ಲ. ಸಣ್ಣ ಪಣ್ಣ ಪ್ರಮಾಣದ ಪ್ರತಿಭಟನೆಯನ್ನ, ಪ್ರತಿರೋಧವನ್ನ ನಾವು ಒಡ್ತಾ ಇದ್ದೀವಿ. ಆದರೆ ಅದು ಸಾಲದು. ಇನ್ನು ಹೆಚ್ಚು ಬರಬೇಕು ಅಂತ ಅನ್ನೋದಾದ್ರೆ ನಾವು ಈ ಸಮಾನತೆಯ ಅರ್ಥವನ್ನ, ಸ್ವಾತಂತ್ರ್ಯದ ಅರ್ಥವನ್ನ, ಭಾತೃತ್ವದ ಅರ್ಥವನ್ನ ನಾವು ಸರಿಯಾದ ರೀತಿಯಲ್ಲಿ ಅರ್ಥೈಸಿದಾಗ ಮಾತ್ರ. ನಾವು ದಿನನಿತ್ಯ ಬಳಸ್ತೇವೆ ಲಿಬರ್ಟಿ, ಈಕ್ವಾಲಿಟಿ ಅಂಡ್ ಫೆಟರ್ನಿಟಿ ಅಂತಕ್ಕಂಥ ಪದಗಳನ್ನ ದಿನನಿತ್ಯ ನಾವು ಬಳಸ್ತಾ ಇದ್ದೀವಿ. ಅಲ್ಲೇ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನರಿಗೆ ಅದರ ನಿಜವಾದ ಅರ್ಥ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಅದರ ಅರ್ಥವನ್ನು ನಾವು ಸರಿಯಾದ ರೀತಿ ಅರ್ಥ ಮಾಡಿಕೊಂಡಾಗ ನಮ್ಮ ಮುಂದೆ ಇರ್ತಕ್ಕಂಥ ಈ ಸವಾಲುಗಳನ್ನು ನಾವು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ಸವಾಲುಗಳನ್ನು ನಾವು ಹಿಮ್ಮೆಟ್ಟಿಸದೇ ಇದ್ರೆ ಸ್ನೇಹಿತರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋಲ್ಲ, ಜಾತ್ಯತೀತ ಇರೋಲ್ಲ, ಸಾಮಾಜಿಕ ನ್ಯಾಯ ಇಲ್ಲಲ್ಲ, ಕಲ್ಯಾಣ ರಾಜ್ಯ ಇಲ್ಲಲ್ಲ, ಬಹುತ್ವ ಇರೋದಿಲ್ಲ. ಕೋಮುವಾದ, ಮೂಲಭೂತವಾದ ರಾಜಾರಿಸಿದಾಗ ನಾವು ಬಾಯಿಗೆ ಬೀಗ ಹಾಕೊಂಡು ಗುಲಾಮರಂತೆ ಬಾಳಬೇಕು. ಯಾವ ಸಮಾಜದಲ್ಲಿ ಕೋಮುವಾದ ರಾರಾಜಿಸುತ್ತೋ ಅಲ್ಲಿ ಹಿಂಸೆ ಇರುತ್ತೆ, ಅಪನಂಬಿಕೆ ಇರುತ್ತೆ, ಜನರ ವಿಶ್ವಾಸವನ್ನ ಕಳ್ಕೊಳ್ತಾರೆ. ಅದರ ಜೊತೆಗೆ ಅಭಿವೃದ್ಧಿ ಇರೋದಿಲ್ಲ. ಆರ್ಥಿಕ ಅಭಿವೃದ್ಧಿ ಹಿಂದಕ್ಕೆ ಹೋಗುತ್ತೆ, ಸಾಮಾಜಿಕ ಅಭಿವೃದ್ಧಿ ಹಿಂದಕ್ಕೆ ಹೋಗುತ್ತೆ. ಒಂದು ವೇಳೆ ಅಭಿವೃದ್ಧಿ ಇದ್ರೂ ಕೂಡ ಅದು ಕೆಲವೇ ಜನರ ಅಭಿವೃದ್ಧಿ ಅಲ್ಲ. ಇವತ್ತು ಭಾರತ ದೇಶದಲ್ಲಿ ಅಂಥ ಪರಿಸ್ಥಿತಿಯನ್ನು ನಾವಿವತ್ತು India is more richer today than ever before.
ಈ ಹಿಂದೆಗಿಂತ ಇವತ್ತು ಭಾರತ ಶ್ರೀಮಂತವಾಗಿದೆ. ಇಷ್ಟೊಂದು ಶ್ರೀಮಂತವಾಗಿದ್ದರೂ ಕೂಡ ದೇಶದಲ್ಲಿ ಬಡತನ ಇದೆ, ಹಸಿವಿದೆ, ಹಸಿವಿನಿಂದ ಸಾಯ್ತಾ ಇದ್ದಾರೆ. ರಾತ್ರಿ ಹಗಲು ದುಡಿದೆ ಅಂತ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಕಾರ್ಮಿಕರು ಬೀದಿ ಪಾಲಾಗ್ತಾ ಇದ್ದಾರೆ. ಇಂತಹ ವಾತಾವರಣ ಸೃಷ್ಟಿಯಾಗೋದಕ್ಕೆ ಅಸಮಾನತೆ ಭಾರತ ಕಾರಣ. ಈ ಅಸಮಾನತೆ ಇರೋದರಿಂದಾನೇ ನಮ್ಮ ನಮ್ಮ ಸ್ವಾತಂತ್ರ್ಯ ನಾವು ಧೈರ್ಯದಿಂದ ನಾಲ್ಕು ಮಾತನಾಡೋದಕ್ಕೆ, ರಾಮ ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ ಅಂತ ಹೇಳೋದಕ್ಕೆ ಇಷ್ಟು ದಿವಸ ಯಾವ ತೊಂದರೆ ಇಲ್ಲ. ಇವತ್ತು ಆತಂಕ ಪಡಬೇಕಾಗಿದೆ, ಭಯ ಪಡಬೇಕಾಗಿದೆ. ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಬಗ್ಗೆ ನಾವು ಬಹಳ ದೊಡ್ಡ ರೀತಿಯಲ್ಲಿ ಪ್ರತಿರೋಧವಾಗಿ ಅದು ಮತ್ತೆ ಮತ್ತೆ ವಾಪಸ್ ಬರ್ತಾ ಇದ್ದೀವಿ. ಇದನ್ನು ಯಾರೂ ತಡೆಯೋಕ್ಕಾಗಲ್ಲ, ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಈ ದಿನನಿತ್ಯ ಇಂತಹ ಕಾನೂನುಗಳು ಬರ್ತಾ ಇವೆ, ಇಂತಹ ನೀತಿಗಳು ಬರ್ತಾ ಇದ್ದಾವೆ, ಇಂತಹ ಘೋಷಣೆಗಳು ಬರ್ತಾ ಇದ್ದಾವೆ. ಇಡೀ ಸಮಾಜ ಅಭದ್ರತೆಯಲ್ಲಿ ಬದುಕುವಂತ ಪರಿಸ್ಥಿತಿ. ಯಾವ ಸಮಾಜದಲ್ಲಿ ಅಲ್ಪಸಂಖ್ಯಾತರು ಭಯ ಭೀತಿಯಿಂದ ಬದುಕ್ತಾರೋ, ನನ್ನ ಅಭಿಪ್ರಾಯದಲ್ಲಿ ಅಂತಹ ದೇಶ ಸಮಾಜದಲ್ಲಿ ಸರ್ಕಾರ ಇಲ್ಲ ಅಂತ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಜಾತ್ಯತೀತ ಉಳಿವಿಗಾಗಿ, ಸಾಮಾಜಿಕ ನ್ಯಾಯದ ಉಳಿವಿಗಾಗಿ, ಕಲ್ಯಾಣ ರಾಜ್ಯದ ಉಳಿವಿಗಾಗಿ, ಬಹುತ್ವದ ಭಾರತದ ಉಳಿವಿಗಾಗಿ ನಾವು ಇವತ್ತು ಜನರ ಮಧ್ಯೆ ಸೌಹಾರ್ದತೆಯನ್ನು ಕಟ್ಟಬೇಕಾಗಿದೆ. ಸೌಹಾರ್ದತೆಯನ್ನು ಅನೇಕ ರೀತಿಯಲ್ಲಿ ಮುರಿತಾ ಇದ್ದಾರೆ. ಜನರ ಮೈಂಡಲ್ಲಿ ಪಾಯ್ಸನ್ ತುಂಬ್ತಾ ಇದ್ದಾರೆ, ಜನರ ಮಧ್ಯೆ ಗೋಡೆಯನ್ನು ಕಟ್ತಾ ಇದ್ದಾರೆ, ಅಪನಂಬಿಕೆಯನ್ನು ಬಿತ್ತುತ್ತಾ ಇದ್ದಾರೆ, ಅವಿಶ್ವಾಸವನ್ನು ಬಿತ್ತಾ ಇದ್ದಾರೆ, ಹಿಂಸೆಯನ್ನು ಬಿತ್ತಾ ಇದ್ದಾರೆ. ಇಂತಹ ಅರಾಜಕತ ಸ್ಥಿತಿ ನಿರ್ಮಾಣ ಆಗ್ತಾ ಇರ್ತಾ ಇರ್ತಾ ಸಂದರ್ಭದಲ್ಲಿ ನಾವು ನೀವು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಹಿಮ್ಮೆಟ್ಟಿಸಲೇಬೇಕು. ಆ ಹಿಮ್ಮೆಟ್ಟಿಸ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಇಂತಹ ಸಮಾವೇಶಗಳು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಸಾಹಿತ್ಯ ಮುಖ್ಯ ಅಂತ ಭಾವಿಸ್ತೀನಿ, ವಿಚಾರ ಸಂಕಿರಣಗಳು ಮುಖ್ಯ ಅಂತ ಭಾವಿಸ್ತೀನಿ. ಆದರೆ ಅಷ್ಟಕ್ಕೆ ಸಾಕ, ಅಲ್ಲಿಗೆ ನಿಂತರೆ ಸಾಲದ, ಜನರ ಮಧ್ಯೆ ಹೋಗಬೇಕು. ಎಲ್ಲ ಸೈದ್ಧಾಂತಿಕ ಸಂಘರ್ಷಗಳು ಕರಗುವುದು ಹೋರಾಟದ ಕಣದಲ್ಲಿ ಅಂತಕ್ಕಂಥ ಮಾತಿದೆ. ಹಾಗಾಗಿ ಸ್ನೇಹಿತರೆ, ಜನರ ಮಧ್ಯೆ ಹೋಗಬೇಕಾಗಿದೆ. ಜನರನ್ನ ಸಾಂಸ್ಕೃತಿಕವಾಗಿ, ಸಾಹಿತ್ಯವಾಗಿ, ದಿನನಿತ್ಯ ಬದುಕಿನ ಜೊತೆಗೆ ಅವರೆಲ್ಲ ಐಕ್ಯತೆ. ಎಲ್ಲ ಜಾತಿಗೂ ಹಸಿವಿದೆ, ಎಲ್ಲ ಧರ್ಮಕ್ಕೂ ಹಸಿವಿದೆ. ಇವರೆಲ್ಲರಲ್ಲೂ ಅನಕ್ಷರತೆ ಇದೆ, ನಿರುದ್ಯೋಗ ಇದೆ, ಇವರೆಲ್ಲರಲ್ಲೂ ರೈತರಿದ್ದಾರೆ, ಇವರೆಲ್ಲರಲ್ಲೂ ಕಾರ್ಮಿಕರಿದ್ದಾರೆ, ಇವರೆಲ್ಲರಲ್ಲೂ ಮಹಿಳೆಯರಿದ್ದಾರೆ. ಈ ಎಲ್ಲ ರೀತಿಯ ಅಸಮಾನತೆಯ ವಿಷಯಗಳನ್ನ ಪ್ರಧಾನವಾಗಿ ನಾವು ಕೈಗೆತ್ತಿಕೊಂಡು ಎಲ್ಲ ಧರ್ಮದ ಜಾತಿಯ ಜನರನ್ನ ಒಂದು ವೇದಿಕೆಗೆ ತಂದಾಗ ತಾನಾಗಿ ತಾನು ಈ ಕೋಮುವಾದ ಮೂಲಭೂತವಾದ ಹಿಂದಕ್ಕೆ ಸರಿಯುತ್ತೆ.
ಈ ಕೋಮುವಾದ, ಮೂಲಭೂತವಾದದ ಬಗ್ಗೆ ಕೂಡ ನಮ್ಮಲ್ಲಿ ಅನೇಕ ಜನರಿಗೆ ಸರಿಯಾದಂತಹ ತಿಳುವಳಿಕೆ. ನಾನು ಅನೇಕ ಸಲ ಹೇಳಿದ್ದೀನಿ, ಅನೇಕ ಸಲ ಬರೆದಿದ್ದೀನಿ. ಮೂಲಭೂತವಾದ ಅಂದ್ರೆ ಧರ್ಮವನ್ನ ಅಪ್ರಜಾಪ್ರಭುತ್ವಗೊಳಿಸೋದು. Undemocratization of religion leads to fundamentalism. Jammu ಕಾಶ್ಮೀರದಲ್ಲಿ ನೂರಕ್ಕೆ ತೊಂಬತ್ತೆರಡು ಪರ್ಸೆಂಟ್ ಮುಸಲ್ಮಾನರು. ಅಲ್ಲಿನ ಮುಸ್ಲಿಂ ಮಹಿಳೆಯರು ಬುರ್ಕ ಹಾಕೋಲ್ಲ. ಆದರೆ ಅಲ್ಲಿನ ಮೂಲಭೂತವಾದಿಗಳು ಕಾಲೇಜ್ ಗೇಟ್ಗಳಲ್ಲಿ ನಿಂತು, ಬಜಾರ್ಗಳಲ್ಲಿ ನಿಂತು, ವಿಶ್ವವಿದ್ಯಾಲಯದ ಗೇಟ್ಗಳಲ್ಲಿ ನಿಂತು ಮಹಿಳೆಯರಿಗೆ ಬುರ್ಕ ಹಾಕಬೇಕು ಅಂತ ತಾಕೀತ್ ಮಾಡ್ತಾ ಇದ್ದಾರೆ. ನನ್ನ ಇಚ್ಛೆಗೆ, ನನ್ನ ಮನಸ್ಸಿಗೆ, ನನ್ನ ಆಯ್ಕೆಗೆ ವಿರುದ್ಧವಾದಂಥ ರೀತಿಯಲ್ಲಿ ನನ್ನ ಮೇಲೆ ಹೇರ್ತಾರಲ್ಲ, ಅದನ್ನೇ ಮೂಲಭೂತವಾದ ಅಂತ, ಅದನ್ನೇ ಅಪ್ರಜಾಪ್ರಭುತ್ವಗೊಳಿಸ್ತಕ್ಕಂಥ. ನೀನು ಪಾದಪೂಜೆ ಮಾಡಬೇಕು, ಗಡ್ಡ ಬಿಡಬೇಕು, ತಿಲಕ ಇಟ್ಟಬೇಕು, ಇಡದೇ ಇದ್ರೂ ಕೂಡ ನಿನ್ಗೆ ಇಡ್ತಾರ್ರಿ ಬೇರೆ ಕಡೆ. ನೀವು ನಾರ್ತ್ ಕರ್ನಾಟಕಕ್ಕೆ ಹೋಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಜಡ್ಜಾಗಿ ಅನೇಕ ಸಂದರ್ಭ ಹೋಗಿದ್ದೀನಿ. ಅಲ್ಲಿ ಹೋದ ತಕ್ಷಣ ಡೋಲು ಡಮಾರ ತಗೊಂಡು ಮೆರವಣಿಗೆ ಬರ್ತಾರೆ, ತಕ್ಷಣ ನನಗೊಂದು ತಿಲಕ ಇಡ್ತಾರೆ. ನನಗಿಷ್ಟ ಇದೆಯಾ ಇಲ್ವಾ, ತಟ್ಟೆ ಇಟ್ಟು ಕುಂಕುಮ ಇಡೋ ಸಂಪ್ರದಾಯ ಇಲ್ಲ, ಇಟ್ಬಿಡೋದೆ. This is undemocratization of religion. ಅದೇ ರೀತಿ ಕೋಮುವಾದ ಬಗ್ಗೆ ನಮಗೆ ಸ್ಪಷ್ಟವಾದದ್ದು. ಜಗತ್ತಿನ ಎಲ್ಲ ಧರ್ಮಗಳು ಜಗತ್ತಿನ ಕಣ್ಣೀರನ್ನು ಒರೆಸೋಕೆ ಹುಟ್ಟಿದ್ದು, ದುಃಖ ದುಮ್ಮಾನಗಳನ್ನು ಪರಿಹಾರ ಮಾಡೋದಕ್ಕೆ ಹುಟ್ಟಿದ್ದು. ಗುಲಾಂ ಪದ್ಧತಿಯ ವಿರುದ್ಧ ಜನಿಸಿದ್ದೇ ಕ್ರೈಸ್ತ ಧರ್ಮ. ಕ್ರೌರ್ಯ, ಹಿಂಸೆ, ದರೋಡೆ, ಲೂಟಿಯ ವಿರುದ್ಧ ಜನಿಸಿದ್ದೇ ಇಸ್ಲಾಂ ಧರ್ಮ. ಯಾಗ, ಯಜ್ಞ, ಬಲಿ ಇಂತಕ್ಕಂಥ ಬಲಿ ಸಂಸ್ಕೃತಿಯ ವಿರುದ್ಧ ಹುಟ್ಟಿದ್ದೇ ಜೈನ ಧರ್ಮ. Liberalised form of Jainism is Buddhism. ಹಾಗಾಗಿ ನಾವ್ಯಾರೂ ಧರ್ಮ ವಿರೋಧಿಗಳಾಗಬೇಕಾಗಿಲ್ಲ. ಆದರೆ ಧರ್ಮನ ಅಪ್ರಜಾಪ್ರಭುತ್ವಗೊಳಿಸ್ತಕ್ಕಂಥ ಪ್ರಕ್ರಿಯೆಗೆ ನಾವು ಸಡ್ಡೊಡಿಬೇಕಾಗಿದೆ, ನಾವು ಪ್ರತಿರೋಧನ ನೀಡಬೇಕು. ಧರ್ಮ ರಾಜಕಾರಣ ಜೊತೆ ಬೆರೆತಾಗ ಅದು ಕೋಮುವಾದಕ್ಕೆ ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಧರ್ಮ ವಿರೋಧಿಗಳಾಗೋದಲ್ಲ, ಧರ್ಮನ ರಾಜಕಾರಣ ಜೊತೆ ಬೆರೀತಕ್ಕಂಥ ಪ್ರಕ್ರಿಯೆಗೆ ನಾವು ಸಡ್ಡು ಹೊಡಿಬೇಕಾಗಿದೆ, ನಾವು ಪ್ರತಿರೋಧನ ವ್ಯಕ್ತಬೇಕು. ಅದು ಕಣ್ಣಾರೆ ನಮ್ಮ ಮುಂದೆ ಕಾಣ್ತಾ ಇದೆ. ಧರ್ಮದ ನೆಲೆಗಟ್ಟಿನಲ್ಲಿ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಜಾರಿಗೆ ಬರುತ್ತೆ. ಧರ್ಮದ ಆಧಾರದ ಮೇಲೆ ಧರ್ಮ ಮತಾಂತರದ ನಿಷೇಧ ಕಾಯ್ದೆ ಬರುತ್ತೆ, ಗೋಹತ್ಯೆ ನಿಷೇಧ ಕಾಯ್ದೆ ಬರುತ್ತೆ. ಜನರಿಗೆ ಯಾವುದು ಆರೋಗ್ಯಕರ, ಜನರಿಗೆ ಯಾವುದು ಒಳ್ಳೆಯದು, ಎಲ್ಲ ಧರ್ಮದ ಎಲ್ಲ ಜಾತಿಯ ಜನರಿಗೆ ಯಾವುದು ಒಳ್ಳೆಯದೋ ಅದನ್ನು ಸರ್ಕಾರ ಮಾಡಬೇಕು. ಯಾವುದೋ ಒಂದು ಧರ್ಮದ ಫರ್ಮಾನುಗಳಿಗೆ ಅಡಿಯಾಳಾಗಿ ಮಾಡ್ತಕ್ಕಂಥ ಸರ್ಕಾರದ ನೀತಿಗಳು, ಕಾರ್ಯಕ್ರಮಗಳು, ಯೋಜನೆಗಳು ಅವೇ ಕೋಮುವಾದಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ. ಈ ಸ್ಪಷ್ಟತೆಯಿಂದ ನಾವು ಸಾಹಿತ್ಯದ ಚಟುವಟಿಕೆನೂ ಮಾಡಬೇಕು, ಸಂಕಿರಣಗಳನ್ನು ಮಾಡಬೇಕು, ಸಮಾವೇಶಗಳನ್ನು ಮಾಡಬೇಕು. ಅದರ ಜೊತೆಗೆ ಜನರು ಹಲವು ಇಶ್ಯೂಸ್ ಮೇಲೆ, unemployment issue, illiteracy issue, gender inequality issue, hungry issue, farmers crisis, workers crisis, industrial crisis, ಇಂಥ ವಿಷಯಗಳನ್ನು ಎತ್ಕೊಂಡು ಎಲ್ಲ ಧರ್ಮದ ಜಾತಿಯ ಜನರನ್ನ ನಾವು ಐಕ್ಯತೆ ಮಾಡಿ ಒಂದಕ್ಕೆ ವೇದಿಕೆಗೆ ತಂದು ಆ ಮುಖಾಂತರ ಜನಪರ ಹೋರಾಟಗಳನ್ನ ಹಮ್ಮಿಕೊಳ್ಳೋದರ ಮುಖಾಂತರ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಾಗತ್ತೆ, ಜಾತ್ಯತೀತನ ಉಳಿಸ್ಕೋಬೇಕಾಗತ್ತೆ, ಸಾಮಾಜಿಕ ನ್ಯಾಯನ ಉಳಿಸ್ಬೇಕಾಗತ್ತೆ. ಅಂತಿಮವಾಗಿ ಸ್ನೇಹಿತರೆ, ನಮ್ಮೆಲ್ಲರಿಗೂ ಸರಿದಾರಿ ಸಂವಿಧಾನದ ದಾರಿ.